ಇಲ್ಲಿ ಬೇಸಿಕಲಿ ಇದು ಫರ್ಟಿಲಿಟಿ ಸೆಂಟರ್. ಫರ್ಟಿಲಿಟಿ ಅಂದರೆ ನಮಗೆ ಇನ್ಫರ್ಟಿಲಿಟಿನ ಟ್ರೀಟ್ ಮಾಡೋ ಎಲ್ಲ ಫೆಸಿಲಿಟೀಸು ಇದೆ. ಸ್ಕ್ಯಾನಿಂಗ್ ಇದೆ, ಪ್ಲಸ್ ಅವ್ರಿಗೆಲ್ಲ ವರ್ಕಪ್ ಆಗುತ್ತೆ, ಬ್ಲಡ್ ಟೆಸ್ಟ್ ಆಗುತ್ತೆ, ಓವ್ಯುಲೇಷನ್ ಇಂಡಕ್ಷನ್ ಆಗುತ್ತೆ, I you I ಆಗುತ್ತೆ, I V F ಆಗುತ್ತೆ. ಪ್ಲಸ್ ನಾವು ಭ್ರೂಣ ಟೆಸ್ಟ್ ಮಾಡ್ತೀವಿ, ಪಿ ಜಿ ಟಿ. ಅದೆಲ್ಲದೂ ಏನೇ ತೊಂದರೆ ಇದ್ರೂ ನಾವು ಅದನ್ನು ಟೆಸ್ಟ್ ಮಾಡಿ ಹಾಕ್ಬೋದು. ಸೊ ಈ ಥರ ಎಲ್ಲ ಅಡ್ವಾನ್ಸ್ ಫೆಸಿಲಿಟೀಸ್ ಫೆಸಿಲಿಟೀಸ್ ಕೂಡ ಇಲ್ಲಿ ಅಪ್- ಅಪ್- ಲಭ್ಯತೆ ಇದೆ. ಗ್ರಾಹಕರಿಗೆ ಏನಂದರೆ, ಫಸ್ಟ್ ಒಂದು ಇನ್ಫರ್ಟಿಲಿಟಿ ಅನ್ನೋದು ಒಂದು ಕಾಯಿಲೆ ಅಲ್ಲ. ತುಂಬ ಜನ ಏನಾಗುತ್ತೆ, ಬಂದು ಅವ್ರಿಗೆ ಅರಿವೇ ಇರೋದಿಲ್ಲ. ಸೊ ಆಗತ್ತೆ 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 ಅಂತಾರೆ. ಮನೇಲಿ ಹೇಳ್ತಾರೆ, ಅವ್ರು ಯಾರೋ ಹೋಗಿದ್ದಾರೆ, ಅಲ್ಲಿ ಹೋಗು, ಇಲ್ಲಿ ಹೋಗು, ಅದು ಮಾಡು, ಇದು ಮಾಡು, ನಾಟಿ ಔಷಧಿ ತಗೋ, ಅದು ತಗೋ, ಇದು ತಗೋ ಅಂದ್ಕೊಂಡು ಎಷ್ಟೊಂದು ಟೈಮ್ ವೇಸ್ಟ್ ಮಾಡ್ತಾರೆ. ಪ್ರಾಬ್ಲಮ್ ಇದೆ ಅಂದರೆ ಅವ್ರು ಅಟ್ಲೀಸ್ಟ್ ಒಂದು ಕನ್ಸಲ್ಟೇಷನ್ ತೊಗೊಂಡು ಏನಾದರೂ ಇದೆಯಾ ತೊಂದರೆ ನೋಡಿಕೊಂಡು ಮುಂದಕ್ಕೆ ಏನು ಮಾಡ್ಬೋದು ಅದನ್ನು ನೋಡಬೇಕು. Because ಈ ಬ್ರಾಂಚಲ್ಲಿ ಎಸ್ಪೆಷಲಿ ಮುಂಚಿನ ಥರ ನಾವು ಬೇಗ ಬೇಗ ಮದುವೆ ಆಗ್ತಾ ಇಲ್ಲ. ಮದುವೆ ಆಗೋದೇ ಲೇಟ್ ಇರೋದ್ರಿಂದ ಸ್ವಲ್ಪ ಟೈಮ್ ಕಡಿಮೆ ಇರುತ್ತೆ. ಸೊ ಆದಷ್ಟು ಬೇಗ ಅವ್ರಿಗೆ ಏನಾದರೂ ತೊಂದರೆ ಇದ್ದರೆ ಒಂದ್ಸತಿ ಅಟ್ಲೀಸ್ಟ್ ಕನ್ಸಲ್ಟೇಷನ್ ತೊಗೊಂಡು ಏನಾದ್ರು ತೊಂದರೆ ಇದೆಯಾ ನೋಡ್ಕೋಬೇಕಾಗುತ್ತೆ. Because ಇವಾಗಿನ ಪರಿಸ್ಥಿತಿಯಲ್ಲಿ ಲೈಕ್ ಎಲ್ಲ ಥರದ್ದು ಇದಕ್ಕೂ ಟ್ರೀಟ್ಮೆಂಟ್ ಇದೆ. ಎಲ್ಲ ಏನೇ ತೊಂದರೆ ಇರಲಿ, most of them can be treated. So ಅವ್ರು ಏನಂದರೆ ಕರೆಕ್ಟ್ ಟೈಮ್ಗೆ ಕರೆಕ್ಟ್ ಪ್ಲೇಸ್ಗೆ ಹೋಗ್ಬೇಕಷ್ಟೇ.